ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಗಾಡಿ ಬಾಡಿಗೆ ಇರಲ್ಲ.
ಸರ್, ಬಾಡಿಗೆ ಆಟೋ ಬಿಡ್ತೀರಾ, ಗಾಡಿ ಕಂಪ್ನಿಗೆ ಬಿಡ್ತೀರಾ?
ಕಂಪ್ನಿಗೆ ಬಿಡ್ತೀವಿ ಸರ್.
ಸರ್, ಕಂಪ್ನಿ ಗಾಡಿ ಬಿಟ್ಟರೆ ಕಂಪ್ನಿ ನಿಮ್ಗೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಗಾಡಿಗೆ ಅಮೌಂಟು?
ಸರ್, ಒಂದು ಐವತ್ತು ಸಾವಿರ.
ಸರ್, ಗಾಡಿ ಆಟೋ ಬಿಡ್ತೀರಾ, ಡ್ರೈವರಿಗೆ ನೀವು ಹೋಗ್ತೀರಾ?
ಸರ್, ಇಲ್ಲ, ಗಾಡಿ ಮಾತ್ರ ಬಿಡ್ತೀನಿ.
ಗಾಡಿ ಮಾತ್ರ ಬಿಡ್ತೀರಾ? ಗಾಡಿಗೆ ಐವತ್ತು ಸಾವಿರ ಕೊಡ್ಬೇಕು ತಿಂಗಳಿಗೆ?
ಹೌದು ಸರ್.
ಸರ್, ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋಗ್ತೀರಾ, ಹೋಗಲ್ವಾ?
ಹಾಂ, ಲೋಕಲ್ ಇದ್ದರೆ ಹೋಗುತ್ತೆ ಸರ್.
ಹಂಗೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಪೂರ್ತಿ ಒಟ್ಟು ಗುತ್ತಿಗೆ ಲಂಸ ಮಾತ್ರ ಹೋಗ್ತೀರಾ?
Lump sum sir.
Kilometre ಲೆಕ್ಕದಲ್ಲಿ ಏನು ಹೋಗಲ್ವಾ?
ಕಿಲೋಮೀಟ್ರ್ವರೆಗೂ ಹೋಗ್ತೀವಿ, ಆದರೆ ಲಮ್ಸಮ್ ಜಾಸ್ತಿ ಹೋಗ್ತಾರೆ.
ಹ್ಞೂ. ಸರ್, ಎಲ್ಲಿ Location ಗಾಡಿ ಇರೋದು?
ಸರ್, ತಾವರೆಕೆರೆ ಹತ್ರ ಸರ್.
ತಾವರೆಕೆರೆ?
Magadi road, Tavarekere.
Sir, ನೀವು ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋಗ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಹೋಗ್ತೀರಾ?
ಎಲ್ಲಿ ಕರೆದ್ರೂ ಹೋಗ್ತೀವಿ ಸರ್, ಆಲ್ ಕರ್ನಾಟಕದಲ್ಲಿ.
ಸರ್, ಕಂಪ್ನಿ ನಿಮ್ಮ ಲೋಕಲಲ್ಲಿ ಬಿಡ್ತೀರಾ, ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಬಿಡ್ತೀರಾ?
ಲೋಕಲ್ ಇದ್ದರೆ ಸರಿ sir.
Okay sir, video submit ಮಾಡ್ತೀವಿ.
Bengaluru. ಹಾಂ.
N B N Kannada YouTube channel Kannada ಬಂದು ಗಾಡಿ ಯಾರನ್ನ ಕಂಪ್ನಿ ತೊಗೊಂಡ್ರೆ, ನಿಮ್ಮ ಲೋಕಲ್ ಬಾಡಿಗೆ ಕೊಟ್ಟರು ಒಂದು ರೀಸನಬಿಲಿಟಿಗೆ ಬೆಸ್ಟ್ ರೇಟ್ಗೆ ಗಾಡಿ ಬಿಡ್ರಿ.
Okay sir.
Okay okay thank you sir. ಇದು ಫಸ್ಟ್ ಯೂಟ್ಯೂಬಲ್ಲಿ ಬರುತ್ತೆ. ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡಿಕೊಳ್ರಿ.
ಹಾಂ.
ಆ, ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ನೋಟಿಫಿಕೇಶನ್ ಬಂದ್ಬಿಡುತ್ತೆ.
ಹಾಂ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.